ಹಲೋ ಆಲ್, ಹೇಗಿದ್ದೀರಾ ಎಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ನನ್ನ ಚಾನಲ್ಗೆ ಮತ್ತು ನಿಮಗೆ welcome ಮಾಡ್ತಾ, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ. ಪಕ್ಕದಲ್ಲಿರೋ ಬೆಲ್ ಐಕಾನ್ ನೀವು ಹಿಟ್ ಮಾಡಿದರೆ ನಾನು ಯಾವ ವಿಡಿಯೋ ಮಾಡ್ತೀನಿ ಅದೆಲ್ಲ ನಿಮಗೆ ಬೇಗ ಬಂದು ತಲುಪತ್ತೆ. ಇವತ್ತು ವಿಡಿಯೋ ಮಾಡೋ ಕಾರಣ ಏನಂತಂದರೆ, ಇದು ಸೋಫಾ ಬಗ್ಗೆ ತುಂಬ ಜನ ಕ್ವಶನ್ಸ್ ಕೇಳ್ತಾ ಇದ್ರಿ. ಈ ಸೋಫಾ ಬಗ್ಗೆ ಎಲ್ಲಿ ತೊಗೊಂಡಿದ್ದೀರಾ, ಎಷ್ಟಾಯಿತು, ಇದು ಅಟ್ಯಾಚ್ ಬಂದಿದೆಯಾ, ಏನು ಸಪ್ರೇಟ್ ತೊಗೊಂಡಿದ್ದೀರಾ, ಇದ್ರ ಜೊತೆನೇ ಬಂದಿದ್ದೀರಾ ಅಂತ ಹೇಳಿ ಇವತ್ತೆಲ್ಲ ನಿಮ್ಮ ಕ್ವಶನ್ಸ್ಗೆ ಒಂದು ಕ್ಲಾರಿಟಿ ಕೊಡೋಣ ಅಂತ ಹೇಳಿಬಿಟ್ಟು ಒಬ್ಬರು ವ್ಯೂವರ್ಸು ಕೇಳಿದ್ರು. ಅದಕ್ಕೋಸ್ಕರ ಅವ್ರಿಗೋಸ್ಕರ ಮಾಡ್ತಾ ಇದ್ದೀನಿ. ಇದು ಹೇಗೆ ಏನು ಅಂತ ಹೇಳಿ. ಇದನ್ನು ನಾವು ಪರ್ಚೇಸ್ ಮಾಡಿದ್ದು ರಾಯಲ್ ಓಕ್ಸಲ್ಲಿ. ನನ್ನ ಚಾನಲಲ್ಲಿ ನೀವು ಹೋಗಿ ನೋಡಿದರೆ ರಾಯಲ್ ಓಕ್ಸಲ್ಲಿ ಹೆಂಗೆ ಪರ್ಚೇಸ್ ಮಾಡಿದ್ವಿ, ಹೆಂಗೆ ಹೋಗಿ ಎಲ್ಲ ನೋಡ್ಕೊಂಡು ಬಂದಿದ್ವಿ, ಮತ್ತು ಯಾವ ಥರ ಅಸೆಂಬಲ್ ಮಾಡಿದ್ದಾರೆ, ಇದನ್ನು ಯಾವ ಥರ ಬಂದಿತ್ತು ಅನ್ನೋದನ್ನೆಲ್ಲ ನಾನು ವಿಡಿಯೋ ಮಾಡಿದ್ದೀನಿ. ಅದ್ರ ಫುಲ್ ಇನ್ಫಾರ್ಮೇಷನ್ ನಿಮಗೆ ಬೇಕು ಅಂತ ಅಂದರೆ ನೀವು ನನ್ನ ಚಾನಲಲ್ಲಿ ಹೋದರೆ ನಿಮಗೆ ಗೊತ್ತಾಗುತ್ತೆ. ನಾವು ಇದನ್ನು ಪರ್ಚೇಸ್ ಮಾಡಿದ್ದು ರಾಯಲ್ ಓಕ್ಸ್ ಇದರಲ್ಲಿ. ನಾವಿಲ್ಲಿ ದೇವನಹಳ್ಳಿ ಏರ್ಪೋರ್ಟ್ ಹತ್ರ ಇದೆಯಲ್ಲ, ಆ ರಾಯಲ್ ಓಕ್ಸಲ್ಲಿ ನಾವು ಇದನ್ನು ತೊಗೊಂಡಿರೋದು. ಇದು ಬಂದ್ಬಿಟ್ಟು ಒಂದು 3 ಸೀಟರ್ ಇದೆ ಮತ್ತು ಒಂದು 2 ಸೀಟರ್ ಇದೆ. ಇವಾಗ ಇದು ಅಂದರೆ ಇದು ತುಂಬ ಫ್ಯಾಷನ್ ಆಗಿರೋದ್ರಿಂದ ಒಂದು 3 ಸೀಟರ್ ಮತ್ತು ಇದನ್ನು 2 ಸೀಟರ್ ಇಲ್ಲಿ ಒಂದಿದೆ. ನಾವಿಲ್ಲಿ ದಿವಾನ್ ಕಾಟ್ ಹಾಕೊಂಡಿದ್ವಿ. ಇದು ಸಪ್ರೇಟು, ಇದು ಇದ್ರ ಜೊತೆ ಬಂದಿಲ್ಲ. ಇಲ್ಲಿ 2 ಸೀಟರ್ ಏನಿದೆಯಲ್ವಾ ಇದು, ಮತ್ತೆ ಇಲ್ಲಿ 3 ಸೀಟರ್ ಈ ಥರ ಹಾಕೊಂಡಿದ್ದೀವಿ ನಾವು. ನಮ್ಮ ಟಿವಿ ಬಂದ್ಬಿಟ್ಟು ಇಲ್ಲಿದೆ. ಇದಕ್ಕೆ ಸೆಟ್ ಆಗಿ ಬಂದ್ಬಿಟ್ಟು ಇದು ಕಾಫಿ ಟೇಬಲ್ ಇದನ್ನು ಕೊಟ್ಟಿದ್ದಾರೆ. ನಾವು ಮತ್ತೆ ಒಂದು ಕಾಟ್ ಕೂಡ ತಗೊಂಡಿದ್ವಿ ಇದ್ರ ಜೊತೆಗೇನೆ. ಇದಕ್ಕೆ ಬಂದ್ಬಿಟ್ಟು 70,000 ಆಯಿತು. 76, ಅರೌಂಡ್ 80,000 ಆಗಿದೆ. 80,000, 79,000, 80,000 ಆಗಿದೆ. ಇದ್ರ ಜೊತೆಗೇನೆ ಕುಷನ್ ಬಂದಿದೆ. ಇದು ಏನು ಸಪ್ರೇಟಾಗಿ ಏನೂ ಬಂದಿಲ್ಲ. ಇದ್ರ ಜೊತೆ ಜೊತೆಗೇನೆ ಕುಷನ್ಸ್ ಎಲ್ಲ ಬಂದಿರೋದು, ನಾವು ಸಪ್ರೇಟ್ ತೊಗೊಂಡಿಲ್ಲ. ಬಟ್ ಇದು ಏನು ಕವರ್ಸ್ ಇದೆಯಲ್ಲ, ಇದು ಈ ಥರ ಸ್ಪ್ಯಾರೋದು ಕವರ್ಸು. ನಾನು ಇದನ್ನು ತುಂಬ ನಾವು ಯಾವಾಗಲೂ ಹತ್ತಿ ಕುತ್ಕೊಂಡು ಎಲ್ಲ ಮಾಡ್ತೀವಿ ಅನ್ನೋ ಕಾರಣಕ್ಕೆ ನಾನು ಕವರ್ಸ್ನ ಸಪ್ರೇಟಾಗಿ ಆನ್ಲೈನಲ್ಲಿ ಆರ್ಡರ್ ಮಾಡಿ ಇದಕ್ಕೆ ಸೆಟ್ ಆಗೋ ಥರ, ಇದು ಬ್ರೌನ್ ಕಲರ್ ಇದೆಯಲ್ಲ, ಇದು ನೋಡಿ, ಇದು ವುಡ್ ಬಂದು ಇದು ಬ್ರೌನ್ ಕಲರ್ ಇರೋದ್ರಿಂದ, ಈ ಬ್ರೌನ್ ಕಲರ್ ಸ್ಪ್ಯಾರೋನೇ ಇರೋದ್ರಿಂದ ನಾನು ಇದನ್ನು ಬ್ರೌನ್ ಕಲರೇ ನಾನು ಚೂಸ್ ಮಾಡಿ ವೈಟ್ ಆ್ಯಂಡ್ ಬ್ರೌನ್ ಕಾಂಬಿನೇಷನ್ನು ಮತ್ತು ನಮ್ಮ ಒಂದು ಕರ್ಟನ್ಗೆ ಮ್ಯಾಚ್ ಆಗೋ ಥರ ನಾನು ಇದನ್ನು ಕವರ್ಸ್ನ ಹಾಕಿದ್ದೀನಿ. ಇದನ್ನು ಯಾವ ಥರ ಇದೆ ಇದು ಅನ್ನೋದನ್ನು ತೋರಿಸ್ಕೊಡಿ ಅಂತ ಒಬ್ಬರು ವೀವರ್ ಹೇಳಿದರು. ಅವ್ರಿಗೋಸ್ಕರ ಮಾಡ್ತಾ ಇದ್ದೀನಿ ನಾನು ಈ ವಿಡಿಯೋನ. ಈ ವಿಡಿಯೋ ನಿಮಗೋಸ್ಕರ. ಯಾರು ಇದನ್ನು ಕೇಳಿದ್ರಲ್ವ, ನಾನು ಅದು ಹೆಸರು ನೆನಪಾದ ಅರುಣ ಅಂತ ಏನೋ ಇದೆ, ಸಾರಿ, ಅದು ನಾನು ಸ್ಕ್ರೀನ್ಶಾಟ್ ಹಾಕೋಣ ಅಂದ್ಕೊಂಡೆ, ಬಟ್ ನಿಮ್ಮ ಪರ್ಮಿಷನ್ ಇಲ್ದಿರೋ ಸ್ಕ್ರೀನ್ಶಾಟ್ ಹಾಕಬಾರ್ದು ಅದನ್ನ ಕಮೆಂಟು ಅಂತ ಹೇಳಿಬಿಟ್ಟು ನಾನು ಸುಮ್ಮನೆ ನನಗೇನೋ ನೆನಪಿತ್ತು ನೀವು ಕೇಳಿದ ಹೆಸರು. ತಪ್ಪಿದ್ರೆ ಸಾರಿ, ಬಟ್ ನೀವು ನೋಡ್ತಾ ಇದ್ದರೆ, ನೀವು ವೆಯ್ಟ್ ಮಾಡ್ತಾ ಇದ್ದರೆ ನನ್ನ ವಿಡಿಯೋ, ಈ ವಿಡಿಯೋ ನಿಮಗಾಗಿ ಮತ್ತು ಈ ವಿಡಿಯೋಗೋಸ್ಕರ ಯಾರೆಲ್ಲ ಕಾಯ್ತಾ ಇದ್ರಿ ಅದು ಕೂಡ ನಿಮಗಾಗಿ. ಬನ್ನಿ ನೋಡೋಣ ಇದು ಕುಷನ್ ಯಾವ ಥರ ಬಂದಿದೆ, ನಾನು ಇದನ್ನು ಯಾವ ಥರ ಇದನ್ನು ಹಾಕಿದ್ದೀನಿ ಅಂತ ಹೇಳಿ ನಾನು ತೋರಿಸ್ಕೊಡ್ತೀನಿ, ಬನ್ನಿ. ಓಕೆ, ಇದು ಬಂದು 3 ಸೀಟರ್, ನಾನು ಹೇಳ್ದಂಗೆ 3 ಸೀಟರ್ ಸೋಫಾ ಸೆಟ್ಟು. ಇದು ಈ ಥರ ರಿಮೂವ್ ಮಾಡಕ್ಕೆ ಬರುತ್ತೆ, ಇದು ಅಟ್ಯಾಚ್ ಆಗಿಲ್ಲ ಈ ಥರ. ಹಿಂದೆ ಸರಿ, ಹಿಂದೆ ಸರಿ ಒಂದು ನಿಮಿಷ. ಇದು ಈ ಥರ ನೋಡ್ಬೋದು, ನಿಮಗೆ ಕಾಣಿಸ್ತಾ ಇದೆಯೇನೋ. ಸ್ವಲ್ಪ ಹತ್ತಿರದಿಂದ ಬಾ, ಹತ್ತಿರದಿಂದ ತೋರಿಸು, ಹತ್ತಿರದಿಂದ ತೋರಿಸು, ಇಲ್ಲಿ ತೋರಿಸು, ಇಲ್ಲಿ ಇಲ್ಲಿ. ಹಾಂ ನೋಡಿ, ಈ ಥರ ಇದೆಲ್ಲ ಪಾರ್ಟ್ಸ್ ಎಲ್ಲ ಬೇರೆ ಬೇರೆ ಬಂದಿದೆ. ಇದ್ರ ವಿಡಿಯೋನ ನಾನು ಡೀಟೇಲ್ ಆಗಿ ಮಾಡಿದ್ದೀನಿ, ನಿಮಗೆ ನನ್ನ ಚಾನಲಲ್ಲಿ ಹೋದರೆ ಸಿಗತ್ತೆ. ಇದೆಲ್ಲ ಏನಂತಂದರೆ ಇದು ಬೇರೆ ಬೇರೆ ಪಾರ್ಟ್ಸು, ಇದೆಲ್ಲ ಇದನ್ನು ಎಲ್ಲ ಓಪನ್ ಮಾಡಿ ಅಸೆಂಬಲ್ ಮಾಡಿರೋದು. ಮತ್ತು ಕೆಳಗಡೆ ಬಂದ್ಬಿಟ್ಟು ಇದು ಈ ಥರ ಇದೆ, ತೋರಿಸು ನೋಡಿ, ಈ ಥರ ಇದೆ. ಇದು ಕೂಡ ಇದನ್ನ ಒಂದೊಂದೇ ನಾವು ಇದನ್ನ ಈ ಥರ ಓಪನ್ ಮಾಡ್ಬೋದು. ಇದು ಒಂದೊಂದೇ ಕುಷನ್ನು, ಈ ಥರ ಒಂದೊಂದೇ ಕುಷನ್ನು. ಮತ್ತು ನಾವು ಇದನ್ನ ಈ ಥರ ಇಟ್ಕೋಬೋದು, ಈ ಥರನಾದರೂ ಇಟ್ಕೋಬೋದು, ಇಲ್ಲ ಅಂತಂದ್ರೆ ಈ ಥರನಾದರೂ ಇದನ್ನ ಇಟ್ಕೋಬೋದು ನಾವು ಕುಷನ್ನ. ಆ್ಯಕ್ಚುಲಿ ಹಿಂಗೆ ಅನ್ಸುತ್ತೆ, ಹೌದು ಹಿಂಗೆ ಈ ಥರ ಇದನ್ನ ನಾವು ಇಟ್ಕೋಬೋದು. ಇದು ಸಪ್ರೇಟಾಗಿ ಬಂದಿಲ್ಲ, ಇದ್ರ ಜೊತೆಗೇನೆ ಬಂದಿರೋದು. ಇದು ಕಲರ್ ಹೆಂಗಿದೆ ಅಂತ ನಾನು ತೋರಿಸ್ಕೊಡ್ತೀನಿ. ಇದನ್ನ ಈ ಕಲರ್ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ನೋಡಿ, ಒಂದು ನಿಮಿಷ. ಓಕೆ, ಶ್ರೇಯಾಂಕ್ ನೋಡಿ ಕಲರು ಇದು ಏನಿದೆಯಲ್ಲ ಒಂಥರ ಬ್ರೌನ್ ಕಲರ್ ಬಂದಿದೆ.
ಓಕೆ, ಇದು ಏನು ಕಲರ್ ಇದೆಯಲ್ಲ, ಇದು ಬ್ರೌನ್ ಕಲರ್ ಇದೆ. ಮತ್ತು ಇದಕ್ಕೆ ಈ ಥರ ಎಲಾಸ್ಟಿಕ್ ನಾನು ಕವರ್ ಹಾಕಿದ್ದೀನಿ. ಇದನ್ನು ಇಟ್ಟರು ತುಂಬ ಲುಕ್ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು. ಇದಕ್ಕೆ ಇದು ಈ ವುಡ್ ಕಲರ್ಗೆ ಈ ಕವರು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬಟ್ ನಾನು ಇದು ತುಂಬ ಹಾಳಾಗಿ ಹೋಗ್ಬಿಡತ್ತೆ, ತುಂಬ ಗಲೀಜಾಗತ್ತೆ ಅನ್ನೋ ಕಾರಣಕ್ಕೆ ನಾನು ಇದನ್ನು ಈ ಕವರು, ಈ ಥರ ಎಲಾಸ್ಟಿಕ್ ಕವರು ಆನ್ಲೈನಲ್ಲಿ ತರಿಸಿ ಹಾಕಿದ್ದೀನಿ. ಇದು ರಿಮೂವೇಬಲ್, ಯಾಕಂದರೆ ನಾವು ಇದನ್ನ ತೆಗಿಬೋದು, ವಾಶ್ ಮಾಡ್ಕೋಬೋದು. ತಿರ್ಗಾ ತಿರ್ಗಾ ನಾವು 3 ಮಂತ್ಸ್ ಒನ್ಸ್ ಮಾತ್ರ ನಾನು ಇದನ್ನು ವಾಶ್ ಮಾಡ್ತೀನಿ. ಇದನ್ನು ನಾವು ಆರಾಮಾಗಿ ಹಾಕ್ಬೋದು. ಇದನ್ನು ನೋಡಿ, ಹಾಕಿ ತೋರಿಸ್ತೀನಿ ಇದನ್ನು. ಆಗೋಯ್ತು. ಇಷ್ಟು ಇದಿಷ್ಟು ಹಾಕಿದರೆ ಇದು ಇದ್ರ ಜೊತೆಗೇನೆ ಇದು ಬಂದಿರೋದು ಅಂತ ಹೇಳ್ತಾ ನೋಡಿ ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳಿ. ಇಲ್ಲಿ 2 ಸೀಟರ್ ಇದು. ಇದನ್ನು ಕೂಡ ನಾನು ಸಪ್ರೇಟಾಗಿ ತೊಗೊಂಡಿರೋದು. ಇದು ಕುಷನ್ ಆ್ಯಕ್ಚುಲಿ ಮೊದಲೇ ಇತ್ತು, ನಾನು ಇದು ಸೆಟ್ ಆಗಂಗೆ ಮೊದಲೇ ಕವರು ಹಾಗೆ ಇತ್ತು, ಅದಕ್ಕೆ ಅದು ಸೆಟ್ ಆಗಿದೆ ಬ್ರೌನ್ ಕಲರು. ಇಷ್ಟೇ. ಇದ್ರ ಬಗ್ಗೆ ಏನು ಹೆಚ್ಚಿಗೆ ಹೇಳುವಂಥದ್ದೇನು ಇಲ್ಲ. ನಾನು ರಾಯಲ್ ಓಕ್ಸಲ್ಲೇ ತೊಗೊಂಡಿರೋದು. ಇದ್ರ ಬಗ್ಗೆ ಜಾಸ್ತಿ ಇನ್ಫಾರ್ಮೇಷನ್ ಬೇಕಂದರೆ ನನ್ನ ಚಾನಲಲ್ಲಿ ಹೋಗಿ ವಿಡಿಯೋ ಚೆಕ್ ಮಾಡಿ ಅಂತ ಹೇಳ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ, ಇವತ್ತಿನ ಈ ಒಂದು ಸೋಫಾ ಸೆಟ್ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. Please do subscribe my channel. ಅಲ್ಲಿವರೆಗೂ ಟೇಕ್ ಕೇರ್.